ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ನನ್ನ ಹಿತವಾದ ಸಿಹಿಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮೊದಲು ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಹಾಗೆ ವಿತ್ ಸ್ಮೈಲ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಕತೆ ಕಡೆ ಹೋಗೋಣ. ಇದು ಈಗಷ್ಟೇ ಆರಂಭ ಗುರು, ಇನ್ನು ಬೇಜಾನಿದೆ. ಇದುವರೆಗೂ ನನ್ನನ್ನು ನಿನ್ನ ಹತ್ರ ಕರೆಸಿಕೊಳ್ತಾ ಇದೆಯಲ್ಲ, ಇನ್ಮೇಲೆ ನೀನು ನನ್ನ ಹತ್ರ ಬರ್ತೀಯ, ಬರಬೇಕು, ಬಂದೇ ಬರ್ತೀಯ. ಆಟ ಶುರು ಮಾಡಿದ್ದು ನೀನೇ ಆದರೂ ಎಂಡ್ ಮಾಡೋಳು ನಾನು. ಐಕ್ಯಚಂದ್ರನ್ ಎನ್ನುವ ಹೆಣ್ಣಿನ ಬಗ್ಗೆ ನಿನಗೆ ಇನ್ನು ಮುಂದೆ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. Have a burning day psycho baby. ಬರ್ಲಾ, ಬಾಯ್ ಮಿಸ್ಟರ್ ಎಕ್ಸ್ ಹಸ್ಬೆಂಡ್ ಎಂದು ನಗುತ್ತಾ ಮತ್ತೆ ಸಾಮ್ರಾಟ್ ಜೊತೆಯಲ್ಲಿ ಐಕ್ಯ ಹೋಗುವಾಗ ತನ್ನ ತಂದೆಯ ಆರೋಗ್ಯದ ಬಗ್ಗೆ ನೆನೆದು ಹನಿಗಣ್ಣಾದರೆ, ಈ ಹೆಂಡತಿ ಯಾಕೆ ಆಗಾಗ ಫೋನ್ ನೋಡು ಅಂತಾಳೆ ಎಂದುಕೊಂಡು ತನ್ನ ಫೋನ್ ಚೆಕ್ ಮಾಡುತ್ತಾನೆ ಶೌರ್ಯ. ಐಕ್ಯ ಅವನಿಗಾಗಿ ಒಂದಲ್ಲ ಎರಡಲ್ಲ ಮೂರು ವಿಡಿಯೋವನ್ನು ಕಳುಹಿಸಿದ್ದಳು. ಮೊದಲ ವಿಡಿಯೋದಲ್ಲಿ ಒಬ್ಬ ಮಧ್ಯವಯಸ್ಕ ವ್ಯಕ್ತಿಯ ಕೈಗೆ ಬೇಡಿ ತೊಡಿಸಿದ ಪೊಲೀಸರು ಅವನನ್ನು ಹಿಡಿದೆಳೆದುಕೊಂಡು ಹೋಗ್ತಾ ಇದ್ದಾರೆ. ಅವನೊಬ್ಬನನ್ನೇ ಅಲ್ಲ, ಸ್ಯಾಮ್ನ ತಂದೆ ಜೋಸೆಫ್ರನ್ನು ಕೂಡ ಕರೆದುಕೊಂಡು ಹೋಗ್ತಾ ಇದ್ರು. ಅವರ ಕೈಗೂ ಬೇಡಿ ತೊಡಿಸಿದ್ದಾರೆ. ಬಳಿಕ ಐಕ್ಯ ಪೊಲೀಸರಿಗೆ ಹಸ್ತಲಾಘವ ಕೊಡುತ್ತಾಳೆ. ಈ ವಿಡಿಯೋದ ಅರ್ಥವೇನು? ಇದರಲ್ಲಿ ಯಾರ ಧ್ವನಿ ಕೂಡ ಸರಿಯಾಗಿ ಕೇಳಿಲ್ಲ. ಹೋಗ್ಲಿ, ಜೋಸೆಫ್ ಅಂಕಲ್ನ ಯಾಕೆ ಅರೆಸ್ಟ್ ಮಾಡಿದ್ದಾರೆ? ಅವರೇ ಅರೆಸ್ಟ್ ಮಾಡಿಲ್ಲ, ಇವಳೇ ಅರೆಸ್ಟ್ ಮಾಡಿಸಿದ್ದಾಳೆ ಅನ್ನೋದು ಚೆನ್ನಾಗಿ ಅರ್ಥವಾಗ್ತಾ ಇದೆ. ಬಟ್ ಯಾಕೆ ಈ ಹೆಂಡತಿ ಯಾಕೆ ಜೋಸೆಫ್ ಅಂಕಲ್ನ ಅರೆಸ್ಟ್ ಮಾಡಿಸಿದ್ದು? ಮೊದಲೇ ಮಗಳ ಸಾವಿನ ನೋವನ್ನು ಮರೆಯೋಕ್ಕಾಗದೆ ಆ ಮನುಷ್ಯ ಕಷ್ಟಪಡ್ತಾ ಇದ್ರು. ನನ್ನ ಮತ್ತು ಸ್ಯಾಮ್ ಮೇಲಿನ ಕೋಪಕ್ಕೆ ಅಂಕಲ್ಗೆ ಶಿಕ್ಷೆ ಕೊಡಿಸುತ್ತಿದ್ದಾಳೆ ಇವಳು ಎಂದುಕೊಂಡೇ ಮುಂದಿನ ವಿಡಿಯೋ ತೆರೆಯುತ್ತಾನೆ ಶೌರ್ಯ. ಆ ವಿಡಿಯೋದಲ್ಲಿ ಜೋಸೆಫ್ ಮತ್ತು ಮತ್ತೊಬ್ಬ ತಮ್ಮ ತಪ್ಪನ್ನು ಒಪ್ಪಿಕೊಂಡಿದ್ದರು. ಹೌದು, ನನ್ನ ಮಗಳನ್ನು ಕೊಂದಿದ್ದು ನಾನೇ. ಆದರೆ ಅವಳನ್ನು ಸಾಯಿಸುವ ಯಾವ ಉದ್ದೇಶವೂ ನನಗಿರಲಿಲ್ಲ. ಅವಳು ತಪ್ಪು ಮಾಡಿದ್ದಳು, ಅದಕ್ಕಾಗಿಯೇ ನಾನು ಅವಳನ್ನು ದಂಡಿಸುವ ಪ್ರಯತ್ನ ಮಾಡಿದ್ದೆ. ಮೊದಮೊದಲು ಅವಳಿಗೆ ಎಚ್ಚರಿಕೆಯನ್ನು ಸಹ ಕೊಟ್ಟೆ. ಆದರೆ ಅವಳು ನನ್ನ ಎಚ್ಚರಿಕೆಯನ್ನು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಆಗ ಅವಳಿಗೆ ದಂಡಿಸುವ ಪ್ರಯತ್ನ ಮಾಡಿದೆ, ಒಂದೆರಡು ಪೆಟ್ಟು ಹಾಕಿದೆ. ಆದರೆ ನಾನು ಹೊಡೆದ ಪೆಟ್ಟು ಆಯ ತಪ್ಪಿ ಅವಳ ಕಪಾಳಕ್ಕೆ ಬಿದ್ದು ಅವಳ ಕಿವಿಯಲ್ಲಿ ರಕ್ತ ಬಂದು ಹಾಗೆ ಅವಳು ಸತ್ತು ಹೋದಳು. ಮೊದಲು ಅವಳನ್ನು ತಳ್ಳಿದೆ. ಆಗ ಗೋಡೆಗೆ ಅವಳ ತಲೆ ಹಿಂಭಾಗ ಬಡಿದು ಅವಳು ಪ್ರಜ್ಞೆ ಕಳೆದುಕೊಳ್ಳುವಾಗ ಮತ್ತೆ ಅವಳ ಕಪಾಳಕ್ಕೆ ಹೊಡೆದೆ. ಆಗಲೇ ಅವಳು ಸತ್ತು ಹೋಗಿದ್ದು. ಈ ವಿಚಾರ ಹೊರಗೆ ತಿಳಿದರೆ ನನ್ನನ್ನು ಕೊಲೆಗಾರ ಎನ್ನುತ್ತಾರೆ, ಮಗಳನ್ನು ಕೊಂದ ಕೊಲೆಗಡುಕ ಎನ್ನುತ್ತಾರೆ ಎನ್ನುವ ಅಳುಕಿಗೆ ನಾನು ಮತ್ತು ಇವನು ಇಬ್ಬರು ಸೇರಿ ಅವಳಿಗೆ ನೇಣು ಹಾಕಿ ಪ್ರೇಮ ವೈಫಲ್ಯದ ಫಲವಾಗಿ ಅವಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಕೆಲವು ತಿಂಗಳಿಂದ ಈಚೆಗೆ ಅವಳು ಡಿಪ್ರೆಷನ್ನಿಂದ ಬಳಲುತ್ತಿದ್ದಳು. ಪ್ರೀತಿಯಲ್ಲಿ ಸೋತ ಕಾರಣಕ್ಕೆ ಮೂರ್ನಾಲ್ಕು ಬಾರಿ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಳು ಎಂದೆಲ್ಲ ಸುಳ್ಳು ಹೇಳಿ ಕತೆ ಕಟ್ಟಿ ಅವಳ ಅಂತ್ಯ ಸಂಸ್ಕಾರವನ್ನು ಮಾಡಿದೆವು.
ಆದರೆ ಅವಳನ್ನು ಸಾಯಿಸುವ ಯಾವ ಉದ್ದೇಶವೂ ನನಗಿರಲಿಲ್ಲ. ಹೆತ್ತ ತಾಯಿಗೆ ಬೇಡವಾದ ಮಗುವನ್ನು ನಾನು ಸಾಕಿದ್ದೆ. ಅವಳನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಜೋಪಾನ ಮಾಡಿದ್ದೆ. ಖಂಡಿತವಾಗಿಯೂ ಅವಳನ್ನು ಕೊಲ್ಲುವ ಯಾವ ದುರುದ್ದೇಶವೂ ನನಗಿರಲಿಲ್ಲ ಎನ್ನುತ್ತಾರೆ ಸಮನ್ವಿ ಜೋಸೆಫ್ನ ತಂದೆ ಜೋಸೆಫ್. ಆಗ ಪೊಲೀಸರು, ಅಷ್ಟು ಹೇಳಿದರೆ ಸಾಲದು, ಪೂರ್ತಿಯಾಗಿ ಹೇಳು. ನೀನು ಕೊಲೆಗಾರ ಎಂದು ತಿಳಿದ ನಂತರವೇ ನಿನ್ನನ್ನು ನಾವು ಅರೆಸ್ಟ್ ಮಾಡಿರೋದು. ನೀನೊಬ್ಬ ಕೊಲೆಗಾರ ಎನ್ನುವುದನ್ನು ಐಕ್ಯ ಚಂದ್ರನ್ ನಮಗೆ ಸಾಕ್ಷಿ ಸಮೇತ ತಿಳಿಸಿದ್ದಾರೆ. ಅದರ ನಂತರವೇ ನೀನು ನಿನ್ನ ತಪ್ಪನ್ನು ಒಪ್ಪಿಕೊಂಡಿದ್ದು. ಈಗ ಸಂಪೂರ್ಣವಾಗಿ ಹೇಳು, ನಾವು ನಿನ್ನ ತಪ್ಪೊಪ್ಪಿಗೆಯ ಹೇಳಿಕೆಯನ್ನು ರೆಕಾರ್ಡ್ ಮಾಡಬೇಕು ಎಂದು ಗದರಿದಾಗ, ಇಲ್ಲಿ ನಿಂತಿದ್ದಾನಲ್ಲ ಇವನು ನನ್ನ ಗೆಳೆಯ ಸಚ್ಚು. ಇವನಿಗೂ ನನ್ನ ಮಗಳಿಗೂ ಫಿಸಿಕಲ್ ರಿಲೇಷನ್ಶಿಪ್ ಇದೆ ಅಂತ ಗೊತ್ತಾಯಿತು ಸರ್. ಅದಕ್ಕೆ ಮೊದಮೊದಲು ಅವಳಿಗೆ ಬುದ್ಧಿ ಹೇಳಿದ್ದೆ. ಆದರೆ ಅವಳು ನನ್ನ ಮಾತನ್ನು ಕೇಳಲೇ ಇಲ್ಲ. ಕೊನೆಗೆ ಹೊಡೆಯಲು ಹೋದಾಗ ಅವಳು ಸತ್ತಿದ್ದು. ಆಗಲೇ ಇವನ ಸಹಾಯದಿಂದ ಅವಳ ಕೊಲೆಯನ್ನು ಆತ್ಮಹತ್ಯೆ ಎಂದು ಬಿಂಬಿಸಿದ್ದು ಎನ್ನುವ ಜೋಸೆಫ್ರ ಮಾತನ್ನು ಕೇಳಿದ ಶೌರ್ಯನ ಕಾಲಡಿಯ ನೆಲವೇ ಕುಸಿದ ಅನುಭವವಾಗಿತ್ತು. ಆಗ ಮಾತನಾಡುವ ಸಚ್ಚು, ಹೌದು, ಜೋಸ್ ಹೇಳಿದ್ದು ಸತ್ಯ. ಸಮನ್ವಿ ಮತ್ತು ನನ್ನ ನಡುವೆ ಆ ರೀತಿಯ ಒಂದು ಸಂಬಂಧವಿತ್ತು. ಜೋಸ್ ನನ್ನ ಆತ್ಮೀಯ ಗೆಳೆಯ. ಇವನು ಯಾವಾಗಲೂ ತನ್ನ ಮಗಳ ಬಗ್ಗೆಯೇ ಹೇಳುತ್ತಿದ್ದ. ನಾನು ಕೂಡ ಅವಳನ್ನು ನೋಡಿದ್ದೆ, ಅವಳೊಂದಿಗೆ ಮಾತನಾಡುತ್ತಿದ್ದೆ. ಅವಳು ನನ್ನನ್ನು ಸಚ್ಚು ಅಂಕಲ್ ಅಂತಲೇ ಕರೆಯುತ್ತಿದ್ದಳು. ಜೋಸ್ ತನಗಿಂತಲೂ ಹೆಚ್ಚಾಗಿ ಮಗಳ ಬಗ್ಗೆ ಯೋಚಿಸುತ್ತಿದ್ದ. ಅವಳು ತನ್ನ ವಿಕಲತೆಯನ್ನು ಮೆಟ್ಟಿ ನಿಲ್ಲಬೇಕು, ಏನಾದರೂ ಒಂದು ಸಾಧನೆ ಮಾಡಬೇಕು ಎಂದೆಲ್ಲ ಹೇಳುತ್ತಿದ್ದ. ಹಾಗೆ ನನ್ನ ಮಗಳು ಇತ್ತೀಚೆಗೆ ಯಾಕೋ ಮಂಕಾಗಿ ಕೂರುತ್ತಾಳೆ ಸಚ್ಚು, ಹೊರಗಡೆಗೂ ಹೋಗಲ್ಲ ಅಂತಾಳೆ, ಗೆಳತಿಯರ ಜೊತೆಯೂ ಮಾತು ಬಿಟ್ಟಿದ್ದಾಳೆ. ಅವಳ ಗೆಳತಿಯರು ಮನೆಗೆ ಹುಡುಕಿಕೊಂಡು ಬಂದು ಮಾತನಾಡಿಸಿದ್ರೂ ಅವರೊಂದಿಗೆ ಜಗಳವಾಡಿ ಕಳುಹಿಸುತ್ತಾಳೆ. ಸಣ್ಣ ಪುಟ್ಟ ವಿಚಾರಕ್ಕೂ ಕೋಪ ಮಾಡಿಕೊಳ್ಳುತ್ತಾಳೆ. ನನ್ನೊಂದಿಗೂ ಮಾತು ಬಿಡುತ್ತಾಳೆ. ಯಾಕೆ ಈ ರೀತಿ ಆಡ್ತಾ ಇದ್ದಾಳೆ ಅಂತ ಮಾತ್ರ ಬಾಯಿ ಬಿಡುತ್ತಿಲ್ಲ. ಹೇಗಿದ್ರೂ ನೀನು ಡಾಕ್ಟರ್ ಅಲ್ವಾ, ಚೆನ್ನಾಗಿ ಕೌನ್ಸಿಲಿಂಗ್ ಮಾಡ್ತೀಯ, ನೀನ್ಯಾಕೆ ಅವಳ ಜೊತೆ ಮಾತಾಡಬಾರ್ದು? ಖಂಡಿತವಾಗಿಯೂ ಸ್ಯಾಮ್ ನಿನ್ನ ಮಾತನ್ನು ಕೇಳುತ್ತಾಳೆ. ಅವಳಿಗೆ ಕೌನ್ಸಿಲಿಂಗ್ ಕೊಟ್ಟು ಮತ್ತೆ ಜೀವನೋತ್ಸಾಹ ತುಂಬು ಎಂದು ಒತ್ತಾಯ ಮಾಡಿದ. ಚಿಕ್ಕಂದಿನಿಂದ ನೋಡಿದ ಹುಡುಗಿಯಲ್ವಾ ಎಂದು ನಾನು ಕೂಡ ಒಪ್ಪಿಕೊಂಡು ಸ್ಯಾಮ್ ಜೊತೆಯಲ್ಲಿ ಮಾತನಾಡುವ ಪ್ರಯತ್ನ ಮಾಡಿದೆ. ಆಸ್ಪತ್ರೆಗೆ ಕರೆಸಿಕೊಂಡ್ರೆ ಅವಳಿಗೆ ಕೋಪ ಬರಬಹುದು ಎಂದುಕೊಂಡು ನಾನೇ ಒಂದು ಪರ್ಟಿಕ್ಯುಲರ್ ಟೈಮ್ಗೆ ಜೋಸ್ನ ಮನೆಗೆ ಹೋಗ್ತಾ ಇದ್ದೆ. ಇವನು ನನ್ನ ಕೌನ್ಸೆಲಿಂಗ್ಗೆ ತೊಂದರೆ ಆಗಬಾರ್ದು ಎನ್ನುವ ಕಾರಣಕ್ಕೆ ನಾನು ಹೋಗುವಾಗ ಮನೆಯಿಂದ ಹೊರಗೆ ಹೋಗುತ್ತಿದ್ದ. ನಾನೇ ಮೆಸೇಜ್ ಮಾಡಿದ ನಂತರವೇ ಮನೆಗೆ ಬರುತ್ತಿದ್ದ. ಮೊದಮೊದಲು ಏನನ್ನು ಹೇಳದೆ ಹೋದರೂ ತದನಂತರ ಅವಳು ನಿಧಾನವಾಗಿ ನನ್ನ ಮಾತಿನ ಮೋಡಿಗೆ ಒಳಗಾಗಿ ನನ್ನೊಂದಿಗೆ ಮನಸ್ಸು ಬಿಚ್ಚಿ ಮಾತನಾಡಲು ಆರಂಭಿಸಿದಳು. ಆಗಲೇ ಪ್ರೇಮ ವೈಫಲ್ಯದಿಂದ ಸ್ಯಾಮ್ ಹೀಗೆ ಆಗಿದ್ದಾಳೆ ಎನ್ನುವುದು ನನಗೆ ತಿಳಿಯಿತು. ಅದನ್ನೇ ಜೋಸ್ಗೂ ಹೇಳಿದೆ. ಹಾಗೆ ಅವಳ ಬದುಕಿನ ಎಷ್ಟೋ ಸಣ್ಣ ಸಣ್ಣ ರಹಸ್ಯಗಳನ್ನು ನನ್ನ ಹತ್ರ ಹೇಳಿಕೊಂಡಳು ಸ್ಯಾಮ್. ಅವಳು ಹೈಸ್ಕೂಲ್ ಓದುವಾಗಿನಿಂದ ಹಿಡಿದು ಅಲ್ಲಿನವರೆಗಿನ ಕ್ರಶ್, ಲವ್ ಎಲ್ಲ ವಿಚಾರಗಳನ್ನು ನನ್ನ ಹತ್ರ ಹೇಳಿಕೊಂಡಳು. ದಿನಗಳು ಕಳೆಯುತ್ತಾ ಹೋದಂತೆ ನಮ್ಮಿಬ್ಬರ ನಡುವೆ ಸಣ್ಣದಾಗಿ ಸಲಿಗೆ ಶುರುವಾಯಿತು. ಅವಳಿಗೆ ಅವಳ ನೋವನ್ನೆಲ್ಲ ಕೇಳುವ ಒಂದು ಗಂಡು ಜೀವ ಬೇಕಿತ್ತು. ಸಾಂತ್ವನಿಸುವ ಒಂದು ಗಂಡಿನ ಭುಜದಾಸರೆ ಬೇಕಿತ್ತು.
ನಗಿಸುವ ಒಬ್ಬ ಗೆಳೆಯ ಬೇಕಿತ್ತು. ಆಗಲೇ ನಾನವಳಿಗೆ ದೊರೆತಿದ್ದು. ಆ ಸಲಿಗೆ ಮುಂದುವರೆದು ನಾವಿಬ್ಬರು ತಪ್ಪು ಮಾಡಿದ್ವಿ. ಮೊದಲ ಬಾರಿಗೆ ತಪ್ಪು ಮಾಡಿದಾಗ ಅದು ತಪ್ಪು ಅನಿಸಿತ್ತು. ಆದರೆ ಮತ್ತೆ ಮತ್ತೆ ಅದೇ ತಪ್ಪು ಪುನರಾವರ್ತನೆಯಾದಾಗ ಯಾವುದೇ ತಪ್ಪಿಲ್ಲ ಅಂದುಕೊಂಡೆವು. ನಾವು ಮತ್ತೆ ಮತ್ತೆ ಅದನ್ನೇ ಮುಂದುವರೆಸಿದೆವು. ಆದರೆ ಜೋಸ್ ಮೊದಮೊದಲು ತನ್ನ ಮಗಳು ಮತ್ತೆ ಮೊದಲಿನಂತೆ ಲವಲವಿಕೆಯಿಂದ ಇದ್ದಾಳೆ ಎಂದು ಸಂತಸಪಟ್ಟನಾದರೂ, ಅವಳು ಸರಿಯಾದ ನಂತರವೂ ನಾನು ಹೆಚ್ಚಾಗಿ ಅವನ ಮನೆಗೆ ಹೋಗುತ್ತಿದ್ದದ್ದು, ಸ್ಯಾಮ್ ತಾನೇ ನನ್ನನ್ನರಸಿ ನನ್ನ ಮನೆಗೆ ಬರುತ್ತಿದ್ದದ್ದು, ನಾವಿಬ್ಬರು ಅಲ್ಲಿ ಇಲ್ಲಿ ತಿರುಗಾಡುತ್ತಿದ್ದದ್ದು ಎಲ್ಲ ವಿಚಾರವನ್ನು ಗಮನಿಸಿ ಕೊನೆಗೆ ನನ್ನ ಮಗಳು ಈಗ ಮೊದಲಿನಂತಾಗಿದ್ದಾಳೆ, ನಿನ್ನ ಸಹಾಯ ಬೇಕಿಲ್ಲ, ಇನ್ಮುಂದೆ ಮನೆಗೆ ಬರಬೇಡ, ಅವಳನ್ನು ಮಾತನಾಡಿಸಲೇ ಬೇಡ ಅಂತ ಹೇಳಿಬಿಟ್ಟ. ಬಟ್ ನಾನು ಇವನ ಮಾತನ್ನು ಕೇಳಿದ್ರೂ ಸ್ಯಾಮ್ ಕೇಳೋಕೆ ರೆಡಿ ಇರಲಿಲ್ಲ. ಅದಕ್ಕೆ ನಾನು ಮತ್ತು ಸ್ಯಾಮ್ ಇವನ ಮಾತನ್ನು ಕೇಳಲಿಲ್ಲ. ನಾವು ಮತ್ತೆ ಮತ್ತೆ ಅದೇ ತಪ್ಪನ್ನು ಮಾಡುವಾಗ ಇವನ ಮನೆಯಲ್ಲೇ ರೆಡ್ ಹ್ಯಾಂಡ್ ಆಗಿ ಇವನ ಕೈಯಲ್ಲಿ ಸಿಕ್ಕಿಬಿದ್ವೆವು. ಯಾವ ತಂದೆ ತಾನೇ ಸ್ವಂತ ಮಗಳನ್ನು ತನ್ನದೇ ವಯಸ್ಸಿನ ವ್ಯಕ್ತಿಯ ಜೊತೆ ನೋಡಿದಾಗ ಸುಮ್ಮನಿರುತ್ತಾನೆ? ಅದೇ ಕೋಪದಲ್ಲಿ ಮಗಳಿಗೆ ಬೈದು ಹೊಡೆದ. ಆ ಹೊಡೆದಾಟದಲ್ಲೇ ಸ್ಯಾಮ್ ಸತ್ತಿದ್ದು. ಬಳಿಕ ಜೋಸ್ ಹೇಳಿದಂತೆ ನಾನು ಅವನು ಇಬ್ಬರು ಸೇರಿ ಅವಳ ಕೊಲೆಯನ್ನು ಆತ್ಮಹತ್ಯೆ ಎಂದು ಬಿಂಬಿಸುವಲ್ಲಿ ಯಶಸ್ವಿಯಾದೆವು. ನಾನೇ ಅವಳ ಕೊಲೆಯನ್ನು ಆತ್ಮಹತ್ಯೆ ಎಂದು ಸಾಬೀತು ಮಾಡಿದ್ದು ಎನ್ನುವ ಮೂಲಕ ಡಾಕ್ಟರ್ ಸಚ್ಚು ತನ್ನೆಲ್ಲ ತಪ್ಪನ್ನು ಒಪ್ಪಿಕೊಂಡಿದ್ದ. ಅವರಿಬ್ಬರು ತಮ್ಮ ತಪ್ಪನ್ನು ಒಪ್ಪಿಕೊಂಡ ನಂತರ ಮತ್ತೊಮ್ಮೆ ಪೊಲೀಸರು ಐಕ್ಯಳಿಗೆ ಕೈಕುಲುಕಿ, ನಿಮ್ಮಿಂದ ಇಬ್ಬರು ಅಪರಾಧಿಗಳು ಸಿಕ್ಕರು, ಹಾಗೆ ಆ ಹುಡುಗಿಯ ಸಾವಿಗೆ ನ್ಯಾಯ ದೊರಕಿತು ಎಂದಾಗ ಅವರಿಗೊಂದು ಚಂದದ ಮುಗುಳ್ನಗೆ ನೀಡಿದಳು ಐಕ್ಯ. ಅಲ್ಲಿಗೆ ಎರಡನೇ ವಿಡಿಯೋ ಕೂಡ ಮುಕ್ತಾಯವಾಗಿತ್ತು. ಅದನ್ನು ನೋಡಿಯೇ ಶೌರ್ಯನಿಗೆ ಬವಳಿ ಬಂದಂತಾಗಿ ಹೋಗಿತ್ತು. ನಿಂತಲ್ಲೇ ವಾಲಾಡುವಂತಾಗುತ್ತಿದ್ದ ಅವನ ದೇಹಕ್ಕೆ ಆಯಾಸವಾಗಿರಲಿಲ್ಲ, ಬದಲಾಗಿ ಅವನ ಮನಸ್ಸಿಗೆ ಆಯಾಸವಾದಂತೆ ಆಗಿತ್ತು. ಆಗಲೇಬೇಕಲ್ಲ, ಪಾಪ ತಪ್ಪೇ ಮಾಡದ ಐಕ್ಯ ಎನ್ನುವ ಹೆಣ್ಣನ್ನು ಇವನೇನು ಕಮ್ಮಿ ಗೋಳು ಹೊಯ್ದುಕೊಂಡ? ಅವಳನ್ನು ಮನೆಯಿಂದ ಆಚೆಗೆ ಹಾಕಿದ, ಅದಕ್ಕಿಂತ ಮುಂಚೆ ಸಾಕಷ್ಟು ಅವಮಾನ ಮಾಡ್ದ. ಅರ್ಧರಾತ್ರಿಯಲ್ಲಿ ನಡು ರಸ್ತೆಯಲ್ಲಿ ಬಿಟ್ಟು ಬಂದ, ಅರ್ಧರಾತ್ರಿಯಲ್ಲಿ ಮನೆಯಿಂದ ಆಚೆಗೆ ಹೋಗು ಅಂತ ಹೇಳ್ದ, ಯಾವುದೋ ಹೆಣ್ಣನ್ನು ಕರ್ಕೊಂಡು ಬಂದ, ಅವಳನ್ನೇ ಮದುವೆ ಆಗ್ತೀನಿ ಅಂದ. ಕೊನೆಗೆ ನನ್ನ ಅಕ್ಕನ ಸಾವಿಗೆ ನೀನೇ ಕಾರಣ, ನೀನೇ ಕೊಲಗಾತಿ ಅಂತಲೂ ಹೇಳಿಬಿಟ್ಟ. ಅವಳ ಕೆಲಸವನ್ನು ಕಿತ್ತುಕೊಳ್ಳುವ ಮೂಲಕ ಆ ಹುಡುಗಿಯ ತಿನ್ನುವ ಅನ್ನವನ್ನು ಸಹ ಕಸಿದುಕೊಂಡ. ಆದರೆ ಈಗ ಅವನ ಅಂಗಾಲು ಅಂಗೈಗಳು ಬೆವರುತ್ತಾ ದೇಹವೆಲ್ಲ ಸಣ್ಣದಾಗಿ ಕಂಪಿಸಲು ಶುರುವಾದಾಗ ತಡಮಾಡದೆ ಮೂರನೇ ವಿಡಿಯೋವನ್ನು ತೆರೆಯುತ್ತಾನೆ. ಕತ್ತಲೆಯ ಹೊತ್ತಿನಲ್ಲಿ ಮಾಡಿರುವ ವಿಡಿಯೋ ಅದು. ಬಿಳಿ ಬಣ್ಣದ ಗುಲಾಬಿ ಹೂಗಳ ದೊಡ್ಡ ಹೂಗುಚ್ಛವನ್ನು ಸ್ಯಾಮ್ನ ಸಮಾಧಿಯ ಮೇಲಿರಿಸುವ ಐಕ್ಯ ಆ ಸಮಾಧಿಯ ಮೇಲೊಂದು ಪುಟ್ಟ ಮುತ್ತಿಟ್ಟು, I miss you Sam, ನೀನು ಒಂದೇ ಒಂದು ಮಾತು ನನ್ನ ಭಾವನನ್ನು ಪ್ರೀತಿಸುವ ವಿಚಾರವನ್ನು ನನ್ನ ಹತ್ರ ಹೇಳಬೇಕಿತ್ತು ಕಣೋ. ಭಾವನನ್ನು ಒಪ್ಪಿಸುವ ಪ್ರಯತ್ನ ಮಾಡಿ ಸೋತರೂ ನಿನಗೊಬ್ಬ ಚಂದದ ಒಳ್ಳೆಯ ಜೀವನ ಸಂಗಾತಿಯನ್ನು ನಾನು ಹುಡುಕಿ ಕೊಡ್ತಾ ಇದ್ದೆ ಸ್ಯಾಮ್.
ಹೋಗಲಿ ಬಿಡು, ಈಗ ಅದರ ಬಗ್ಗೆ ಮಾತಾಡಿ ಯಾವ ಪ್ರಯೋಜನವೂ ಇಲ್ಲ. ಈಗಲೂ ನಾನು ನಿನಗೆ ನನ್ನ ಜೀವದ ಗೆಳತಿಯ ಸ್ಥಾನವನ್ನೇ ಕೊಟ್ಟಿದ್ದೀನಿ. ಹಾಗಂತ ನೀನು ಮಾಡಿರುವ ತಪ್ಪನ್ನು ನಾನು ಒಪ್ಪಿಕೊಂಡಿಲ್ಲ, ಒಪ್ಪಿಕೊಳ್ಳೋಕೆ ಸಾಧ್ಯವೂ ಇಲ್ಲ. ತಂದೆಯ ವಯಸ್ಸಿನ ವ್ಯಕ್ತಿಯ ಜೊತೆ ನಿನ್ನ ಆಟಗಳು ತಪ್ಪಲ್ವಾ ಸ್ಯಾಮ್? ಕೊನೆಗೆ ನಿನ್ನ ತಂದೆ ಬುದ್ಧಿ ಹೇಳಿದಾಗ ಕೂಡ ನೀನು ಕೇಳಲಿಲ್ಲ ಅಂದರೆ? ಸಾಂತ್ವನ ಹೇಳೋಕೆ, ಧೈರ್ಯ ತುಂಬೋಕೆ ಗಂಡಿನ ಆಸರೆಯೇ ಬೇಕಾ? ಗೆಳತಿಯಾಗಿ ಸದಾ ನಾನೇ ನಿನ್ನ ಬೆನ್ನ ಹಿಂದೆ ಇದ್ದೆ ಅಲ್ವಾ? ಜೋಸೆಫ್ ಅಂಕಲ್ ಕೂಡ ತಪ್ಪು ಮಾಡಿದ್ದಾರೆ ಅಂತ ನನಗನಿಸುತ್ತಿಲ್ಲ. ತಪ್ಪು ಮಾಡಿದಾಗ ಮಗಳನ್ನು ದಂಡಿಸುವ ಹಕ್ಕು ತಂದೆ ತಾಯಿಗಿರುತ್ತದೆ. ಅದರಲ್ಲೂ ಅವರು ನಿನಗಾಗಿಯೇ ಬದುಕಿದ್ದವರು. ನಿನ್ನ ಹೆತ್ತ ತಾಯಿಯೇ ನಿನ್ನನ್ನು ತಿರಸ್ಕಾರ ಮಾಡಿ ಹೋದಾಗ ನಿನ್ನನ್ನು ಎದೆಗವಚಿಕೊಂಡು ಸಾಕಿ ಬೆಳೆಸಿದ ತಂದೆಗೆ ಮಗಳ ಬದುಕು ಹಾಳಾಗಬಾರದು ಎನ್ನುವ ಕಾಳಜಿ ಇರಲ್ವಾ? ಅದಕ್ಕಾಗಿಯೇ ನಿನ್ನನ್ನು ದಂಡಿಸುವ ಮೂಲಕ ಒಳ್ಳೆ ದಾರಿಗೆ ತರಬೇಕು ಎಂದುಕೊಂಡು ಕಟುವಾಗಿ ವರ್ತಿಸಿದ್ದಾರೆ. ಹಾಗೆ ಅವರು ದಂಡಿಸುವ ಭರದಲ್ಲಿ ಕೊಂಚ ಎಡವಟ್ಟಾಗಿದೆ. ಆ ಸಣ್ಣ ಎಡವಟ್ಟಿಗೆ ನಿನ್ನ ಪ್ರಾಣವೇ ಹೋಯ್ತಲ್ಲ ಎನ್ನುವುದು ವಿಷಾದನೀಯ. ಕೊನೆಗೂ ನಿನ್ನ ಸಾವಿಗೆ ನನ್ನ ಮೂಲಕ ನ್ಯಾಯ ದೊರೆತಿದೆ ಅಂದುಕೊಳ್ತೀನಿ. ಬಾಯ್ ಸ್ಯಾಮ್, ಇನ್ಮೇಲೆ ನಾನು ಕೂಡ ನೆಮ್ಮದಿಯಿಂದ ಬದುಕಬಹುದು. ಇದುವರೆಗೂ ನಿನ್ನ ಕೊಲೆಗಾತಿ ನಾನೇ ಎನ್ನುವ ಅಪವಾದವಿತ್ತು ನನ್ನ ತಲೆಯ ಮೇಲೆ. ಇಂದು ಆ ಅಪವಾದದಿಂದ, ಆ ಕಳಂಕದಿಂದ ನನಗೆ ಮುಕ್ತಿ ಸಿಕ್ಕಿದೆ. ಅಂದಹಾಗೆ ಇನ್ನೊಂದು ವಿಚಾರ ಸ್ಯಾಮ್, ಈ ನಿನ್ನ ಸಾವಿನ ಗೊಂದಲವನ್ನು ಬಗೆಹರಿಸಲು ನನಗೆ ಸಹಾಯ ಮಾಡಿದ್ದು, ಸಲಹೆ ನೀಡಿದ್ದು ಬೇರೆ ಯಾರೂ ಅಲ್ಲ, ನನ್ನ ಭಾವ, ಆ ರಿಯಲ್ ಹೀರೋ ಅಪ್ರಮೇಯ ನಾಯರ್. ಹಾಗೆ ಶೌರ್ಯ ಅವರೇ, ನಿಮಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದಗಳು. ಯಾಕೆ ಗೊತ್ತಾ? ನನ್ನ ಜೀವದ ಗೆಳತಿಯ ಸಾವಿನ ಕಾರಣವನ್ನು ಹುಡುಕುವಂತೆ ಮಾಡಿದ್ದೇ ನೀವು. ಅವಳ ಸಾವಿಗೆ ಈ ರೀತಿ ನ್ಯಾಯ ಕೊಡಿಸುವಂತೆ ಪ್ರೇರೇಪಿಸಿದ್ದು ಕೂಡ ನೀವೇ. ಈಗ ನಿಮಗೆ ಸತ್ಯ ಏನಂತ ಗೊತ್ತಾಗಿದೆ ಅಂದುಕೊಳ್ತೀನಿ. ಇನ್ನೂ ಯಾವುದಾದ್ರೂ ಗೊಂದಲಗಳು ಬಾಕಿ ಇದ್ದರೆ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ವಿಚಾರಿಸಿ, ಅವರೇ ಎಲ್ಲ ಮಾಹಿತಿ ಕೊಡ್ತಾರೆ. ಜೋಸೆಫ್ ಅಂಕಲ್ ಮತ್ತು ಅವರ ಗೆಳೆಯನಿಗೆ ನಾನೇನು ಹೇಳಿಕೊಟ್ಟಿಲ್ಲ, ಅವರೇ ಅವರ ತಪ್ಪುಗಳನ್ನು ಒಪ್ಪಿಕೊಂಡಿದ್ದಾರೆ. ಆದರೆ ಅವರೇ ಕೊಲೆಗಾರರು ಅಂತ ನಾನು ಹೇಗೆ ಕಂಡುಹಿಡಿದೆ ಎನ್ನುವ ವಿಚಾರ ನಿಮಗೆ ಬೇಡ ಬಿಡಿ. ಯಾಕಂದರೆ ನೀವು ಒಂದು ಕೆಲಸ ಮಾಡಬೇಕಾದ್ರೆ ಅದರ ಪೂರ್ವಾಪರವನ್ನೆಲ್ಲ ವಿಚಾರಿಸಿಯೇ ತೀರ್ಮಾನ ತೆಗೆದುಕೊಳ್ಳುವವರಲ್ವಾ? ಅವತ್ತು ಅದೇನೋ ಹೇಳಿದ್ರಲ್ಲ, ನಾನು ಕ್ರಾಸ್ ಚೆಕ್ ಮಾಡಿದ್ದೀನಿ ಅಂತ. ನಿಮ್ಮ ಕ್ರಾಸ್ ಚೆಕ್ ತುಂಬ ಚೆನ್ನಾಗಿತ್ತು ಶೌರ್ಯ ಅವರೇ. ನಾಳೆ ನಿಮ್ಮ ಎಂಗೇಜ್ಮೆಂಟ್ ಅಲ್ವಾ? ನಿಮ್ಮ ಎಂಗೇಜ್ಮೆಂಟ್ಗೆ ನನ್ನ ಕಡೆಯಿಂದ ಈ ವಿಡಿಯೋಗಳೇ ಉಡುಗೊರೆಗಳು. ನಿಮ್ಮ ಮುಂದಿನ ಜೀವನಕ್ಕೆ ನನ್ನ ಕಡೆಯಿಂದ ಶುಭಕಾಮನೆಗಳು. ಇಲ್ಲಿಗೆ ನಮ್ಮಿಬ್ಬರ ಲೆಕ್ಕಾಚಾರ ಚುಕ್ತಾ ಆಯಿತು ಅನಿಸುತ್ತೆ. Okay, final good bye for you ಎಂದವಳು ಸುಂದರವಾಗಿ ನಗುತ್ತಾ ಅವನಿಗೆ ಕೈ ಮುಗಿದಿದ್ದಳು. ಅಲ್ಲಿಗೆ ಆ ಹುಡುಗಿಯ ಮೂರು ವಿಡಿಯೋಗಳು ಮುಗಿದಿತ್ತು. ತನ್ನ ತಂದೆಯನ್ನು ಆಸ್ಪತ್ರೆಯಿಂದ ಕರೆದುಕೊಂಡು ಬಂದ ದಿನ ಇದೆಲ್ಲದರ ಓಡಾಟದಲ್ಲಿಯೇ ಐಕ್ಯ ರಾತ್ರಿ ಮನೆಗೆ ಬಂದಿದ್ದು.
ಒಟ್ಟಿನಲ್ಲಿ ಶೌರ್ಯನ ಎಂಗೇಜ್ಮೆಂಟ್ಗೆ ದೊಡ್ಡ ಸತ್ಯವನ್ನೇ ಉಡುಗೊರೆಯಾಗಿ ಕೊಟ್ಟಿದ್ದಳು ಐಕ್ಯ. ಅದೇ ರೀತಿ ಇದುವರೆಗೂ ಬೂದಿ ಮುಚ್ಚಿದ ಕೆಂಡದಂತಿದ್ದ ಸ್ಯಾಮ್ನ ಸಾವಿನ ಸತ್ಯವನ್ನೇ ಶೌರ್ಯನ ಎಂಗೇಜ್ಮೆಂಟ್ಗೆ ಉಡುಗೊರೆಯಾಗಿ ಕೊಟ್ಟ ಹುಡುಗಿ ಇತ್ತ ತನ್ನ ಎರಡನೆಯ ಸಿನಿಮಾದ ಮುಹೂರ್ತದಲ್ಲಿ ಪಾಲ್ಗೊಂಡು ಮೊದಲ ದೃಶ್ಯದಲ್ಲಿ ನಟಿಸಿ ಪ್ರೊಡ್ಯೂಸರಿಂದ ಸಂಭಾವನೆಯ ಚೆಕ್ ಪಡೆದು ಸಂತಸದಿಂದ ಮನೆಗೆ ಬರುವಾಗ ಕನ್ನಡದ ಮತ್ತೊಬ್ಬ ಹೆಸರಾಂತ ಪ್ರೊಡ್ಯೂಸರ ಕಡೆಯಿಂದ ಒಲಿದು ಬಂದ ಮತ್ತೊಂದು ಸಿನಿಮಾದ ಅವಕಾಶವನ್ನು ಸಹ ಒಪ್ಪಿಕೊಳ್ಳುತ್ತಾಳೆ. ಅದು ಸಹ ದೊಡ್ಡ ಮೊತ್ತದ ಸಂಭಾವನೆಯ ಡಿಮ್ಯಾಂಡ್ ಜೊತೆಗೆ ಒಂದಷ್ಟು ಕಂಡೀಷನ್ಗಳನ್ನು ಇಟ್ಟು. ಇನ್ಮೇಲೆ ಐಕ್ಯ ಐಕ್ಯ ಚಂದ್ರನ್ ಲೇಡಿ ಸೂಪರ್ ಸ್ಟಾರ್. ಕಥೆ ಮುಂದುವರಿಯುವುದು. ಶೌರ್ಯ ಮತ್ತು ಐಕ್ಯ ಬೇರೆಯಾಗೋಕೆ ಕಾರಣವೇ ಸ್ಯಾಮ್ನ ಸಾವು. ಆದರೆ ಈಗ ಅವಳ ಸಾವಿಗೆ ನಮ್ಮ ಐಕ್ಯ ಕಾರಣವಲ್ಲ ಅನ್ನೋದು ಗೊತ್ತಾಯಿತು. ಆದರೆ ಸ್ಯಾಮ್ ಬರೆದಿಟ್ಟಿದ್ದ ಅಷ್ಟೊಂದು ಡೆತ್ ನೋಟ್ಗಳು ಐಕ್ಯ ಮತ್ತು ಅಪ್ಪು ಭಾವ ಕಾರಣವಲ್ಲ ಅಂತ ಆದ್ಮೇಲೂ ಸ್ಯಾಮ್ ಯಾಕೆ ಇವರಿಬ್ಬರೇ ನನ್ನ ಸಾವಿಗೆ ಕಾರಣ ಅಂತ ಬರೆದಿದ್ಲು? ಅದಕ್ಕೆಲ್ಲ ಉತ್ತರ ಬೇಕು ಅಂದರೆ ನೀವು ಮುಂದಿನ ಸಂಚಿಕೆವರೆಗೂ ಕಾಯಲೇಬೇಕು. ಕಥೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕತೆ ಹೇಗೆ ಸಾಗ್ತಾ ಇದೆ, ನಿಮಗೆ ಇಷ್ಟವಾಗ್ತಾ ಇದೆಯಾ, ಐಕ್ಯಳ ಪಾತ್ರದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಒಂದು ಅಥವಾ ಎರಡು ಸಾಲಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಲೈಕ್ ಮತ್ತು ಕಮೆಂಟ್ಗಳೇ ಹೆಚ್ಚೆಚ್ಚು ಸಂಚಿಕೆಗಳನ್ನು ಹಾಕೋಕೆ ನಮಗೆ ಸ್ಫೂರ್ತಿ ಕೊಡೋದು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಬಾಯ್ ಬಾಯ್.